ಹಾಯ್, ಇವತ್ತು ನಮ್ಮ ಅತ್ತೆ ಊರಿಂದ ಜನ ನೋಡಲಿಕ್ಕೆ ಅಂತೇಳಿ ಬಂದಿದ್ರು. ಸಾಮಾನ್ಯವಾಗಿ ಬರುವಾಗ ಏನಾದ್ರು ತರ್ತಾರೆ. ಈ ಸಲ ಬಾಣಂತಿ ಸಾಮಗ್ರಿ, ಹುಚ್ಚೆಳ್ಳೆಣ್ಣೆ, ಸೊಪ್ಪೆಲ್ಲ ತೊಗೊಂಡು ಬಂದಿದ್ರು. ಇನ್ನು ಅಪರೂಪಕ್ಕೆ ಅಮ್ಮ ಅತ್ತೆ ಜೊತೆಲಿ ಸೇರ್ತಾರಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡ್ತಿರ್ತಾರೆ. ಇನ್ನು ಪಾಪನೂ ಕೂಡ ಆಟ ಆಡಿಸ್ತಾ ಇದ್ರು. ಹಾಗಾಗಿ ಇವತ್ತು ನಾನೇ ಅಡುಗೆ ಮಾಡಿಬಿಡೋಣ ಅಂತೇಳಿ ಸ್ಪೈಸಿಯಾಗಿ ಸ್ವಲ್ಪ ಪನ್ನೀರ್ ಬಿರಿಯಾನಿ ಮಾಡಿ ಪಾಯಸನ ಮಾಡಿದ್ದೆ. ಮಧ್ಯಾಹ್ನ ಅಲ್ವಾ ಅಡುಗೆ ಮಾಡಿದ್ದು, ಹಾಗಾಗಿ ತುಂಬಾ ಸ್ವೆಟ್ ಆಗ್ತಾ ಇದ್ದೆ. ಒಂದು ಆಶ್ಚರ್ಯ ಅಂದರೆ ಅಷ್ಟು ಸ್ವೆಟ್ ಆದರೂ ಕೂಡ ನನ್ನ ಮೇಕಪ್ ಸ್ವಲ್ಪ ಕೂಡ ಹಾಳಾಗಿರಲಿಲ್ಲ. ಯಾಕಂದರೆ ನಾನಿವತ್ತು ಮೇಕಪ್ಗೆ ಯೂಸ್ ಮಾಡಿದ್ದು ನನ್ನ ಫೇವ್ರೇಟ್ ಈ ತ್ರೀ ಪ್ರಾಡಕ್ಟ್ಸ್ನ. ಮೊದಲನೇದಾಗಿ ಫೇಸಸ್ ಕೆನಡಾ ಅವರ ಆಲ್ ಟೈಮ್ ಪ್ರೋ ಮೇಕಪ್ ಫಿಕ್ಸರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ವಾಟರ್ ಪ್ರೂಫ್, ಹೈಡ್ರೇಟಿಂಗ್ ಜೊತೆಗೆ ಲಾಂಗ್ ಲಾಸ್ಟಿಂಗ್ ಕೂಡ. ಫೌಂಡೇಶನ್ಗೆ ನಾನು ಫೇಸಸ್ ಕೆನಡಾ ಅವರ ಆಲ್ ಡೇ ಅಲ್ಟ್ರಾ ಮ್ಯಾಟ್ ಫೌಂಡೇಶನ್ನ ಬಳಸ್ತಾ ಇದ್ದೀನಿ. ಇದು 3 ಇನ್ 1 ಫೌಂಡೇಶನ್ನು. ಇದು ಬಂದು ತುಂಬಾ ಲೈಟ್ ವೇಟ್ ಆಗಿರುತ್ತೆ, ಮ್ಯಾಟ್ ಫಿನಿಶಿಂಗ್ ಕೊಡುತ್ತೆ, ಜೊತೆಗೆ 10 ಅವರ್ಸ್ ಸ್ಕಿನ್ನ ಮಾಯ್ಶ್ಚರೈಸಿಂಗ್ ಆಗಿ ಇಟ್ಟಿರುತ್ತೆ, ಜೊತೆಗೆ ಸನ್ಸ್ಕ್ರೀನ್ ಆಗಿ ಕೂಡ ವರ್ಕ್ ಮಾಡುತ್ತೆ. ಇನ್ನು ಲಿಪ್ಸ್ಟಿಕ್ ನಾನು ಫೇಸಸ್ ಕೆನಡಾ ಅವರ ಕಾಂಫಿ ಮ್ಯಾಟ್ ವಾವ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತಾ ಇದ್ದೀನಿ. ಶೇಡ್ ಬಂದು ಚೊಕೋ ಕುಟೋರ್. ಇದು ಒನ್ ಸ್ವೈಪಲ್ಲಿ ಪಿಗ್ಮೆಂಟೇಷನ್ನ ಕೊಡುತ್ತೆ, ಹಾಗೆ ಸೂಪರ್ ಲಾಂಗ್ ಲಾಸ್ಟಿಂಗ್ ಜೊತೆಗೆ ಲಿಪ್ಸ್ ಮೇಲೆ ಕಂಫರ್ಟಬಲ್ ಕೂಡ ಇರುತ್ತೆ. ನೀವು ಮೂರು ಪ್ರಾಡಕ್ಟ್ ಬೇಕು ಅನ್ನೋಂಗಿದ್ರೆ ಟ್ಯಾಗ್ ಮಾಡಿರ್ತೀನಿ, ಚೆಕ್ ಮಾಡಿ. ನಿಮ್ಮ ಫೇವ್ರೇಟ್ ಬ್ಯೂಟಿ ವೆಬ್ಸೈಟ್ಗಳಾದಂತಹ ಅಮೆಝಾನ್, ನೈಕಾ, ಮಿಂತ್ರಾ, ಪರ್ಪಲಲ್ಲಿ ಕೂಡ ನೀವು ಬೈ ಮಾಡ್ಬೋದು.